ಸೊ ಈ ಒಂದು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಲ್ಲಿ ಯಾರ್ಯಾರು ಸೇರ್ಕೋಬಹುದು ಮತ್ತೆ ನಾವು ಇದರಲ್ಲಿ ಏನೇನೆಲ್ಲ ಕಲಿತೀವಿ?
ಇದನ್ನು ಯಾರಾದರೂ ಸೇರ್ಬೋದು. ಇವತ್ತು ಪ್ರೆಸೆಂಟ್ ಬ್ಯಾಚಲ್ಲಿ ಮೂರು ಸಾವಿರ ಜನ ಈ ಕೋರ್ಸನ್ನು ಕಲಿತಾ ಇದ್ದಾರೆ. ರೈತರಿದ್ದಾರೆ, ಮಹಿಳೆಯರಿದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಆ್ಯಂಡ್ ಸೇಲ್ಸ್ಮೆನ್ಸ್ ಇದ್ದಾರೆ, ಆ್ಯಂಡ್ ಆಯುರ್ವೇದಿಕ್ ಪಂಡಿತರಿದ್ದಾರೆ. ಎನಿಬಡಿ ಯಾರಾದರೂ ಈ ಕೋರ್ಸನ್ನು ಕಲಿಬೋದು. ಇಲ್ಲಿ ನಿಮಗೆ ಬಯೋಕೆಮಿಸ್ಟ್ರಿ ಗೊತ್ತಿರಬೇಕು, ಅನಾಟಮಿ ಗೊತ್ತಿರಬೇಕು ಅಂತೇನಿಲ್ಲ. ಅದ್ಯಾವುದ್ರ ಅವಶ್ಯಕತೆಯೇ ಇಲ್ಲ. ನಾವು ಯಾವ ಮೆಡಿಸಿನ್ ಯೂಸ್ ಮಾಡಲ್ಲ, ಮೆಡಿಸಿನ್ನ ರೆಫರು ಮಾಡಲ್ಲ. ಸೊ ಹಾಗಾಗಿ ಜಸ್ಟು ನಾನು ಹೇಳೋ ಒಂದು ಪಂಚಭೂತಗಳ ತತ್ವನ ಅರ್ಥ ಮಾಡಿಕೊಂಡು, ತ್ರಿದೋಷನ ಅರ್ಥ ಮಾಡಿಕೊಂಡು, ವಾತಪಿತ್ತ ಕಫನ ಅರ್ಥ ಮಾಡಿಕೊಂಡು, ಅದು ಪ್ರಕೃತಿಯಲ್ಲಿ ಈ ಪಂಚಭೂತಗಳು ಹೇಗೆ ವ್ಯತ್ಯಾಸ ಆಗುತ್ತೋ ಅದೇ ಥರ ಪ್ರಕೃತಿಯಲ್ಲಿ ಐದು ಸೀಸನ್ಸ್ ಇದ್ದಾವೆ. ಗಾಳಿಕಾಲ, ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ. ಈ ಐದು ಋತುಮಾನಗಳನ್ನು ನಾವು ಅರ್ಥ ಮಾಡಿಕೊಂಡಾಗ ನನ್ನ ದೇಹದ ಶಕ್ತಿನ ಪ್ರಕೃತಿ ಜೊತೆಗೆ ಅಲೈನ್ ಮಾಡ್ಬೋದು. ಆವಾಗ ನಾನು ಸೆಲ್ಫ್ ಹೀಲಿಂಗನ್ನು ನನ್ನ ಬಾಡಿನಲ್ಲಿ ಟ್ರಿಗರ್ ಮಾಡ್ಬೋದು. ಸೊ ಯಾರಾದರೂ ಈ ಕೋರ್ಸ್ ಕಲಿಬೋದು. ಈ ಕೋರ್ಸ್ ಕಲಿಯೋದ್ರಿಂದ ವಿತಿನ್ ಸಿಕ್ಸ್ ಮಂತ್ಸಲ್ಲಿ ನಿಮ್ಮ ಮನೆ ಮೆಡಿಸಿನ್ ಫ್ರೀ ಆಗುತ್ತೆ. ಸೊ ಇದನ್ನು ನೀವು ಇನ್ನೊಬ್ರಿಗೂ ಟ್ರೀಟ್ ಮಾಡೋದ್ರಿಂದ ಸಾವಿರಾರು ಜ ಫ್ಯಾಮ್ಲೀಸನ್ನು ನೀವು ಮೆಡಿಸಿನ್ ಫ್ರೀ ಮಾಡ್ಬೋದು.